ತುಂಗಭದ್ರಾ ಡ್ಯಾಂ ರಾಜ್ಯದ ಎರಡನೇ ಅತಿದೊಡ್ಡ ಜಲಾಶಯ. ಸದ್ಯ ಈ ಜಲಾಶಯಕ್ಕೆ ಹೊಸ ಗೇಟ್ ಅಳವಡಿಸುವ ಕಾರ್ಯ ಭರದಿಂದ ಸಾಗಿದೆ. ಐವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾರ್ಯ ನಡೀತಾ ಇದೆ. ಮೂರು ರಾಜ್ಯಗಳ ಹದಿನೈದು ಲಕ್ಷ ಎಕರೆ ಕೃಷಿ ಜಮೀನಿಗೆ ನೀರುಣಿಸುವ ಜಲಾಶಯವಿದು. ಹಳೆಯ ಗೇಟ್ ಕಳಚಿ ತೆಗೆಯುವ ಮತ್ತು ಅಲ್ಲಿಗೆ ಹೊಸ ಗೇಟ್ ಅಳವಡಿಸುವ ಕಾರ್ಯ ಈಗ ನಡೀತಾ ಇದೆ. ಎಪ್ಪತ್ಮೂರು ವರ್ಷಗಳ ಕಾಲ ಒಂದಿಷ್ಟು ಜಗ್ಗದೆ ಕುಗ್ಗದೆ ನೀರು ಸಂಗ್ರಹಿಸಿ ಲಕ್ಷಾಂತರ ಜನರ ಪಾಲಿಗೆ ವರವಾಗಿದ್ದ ತುಂಗಭದ್ರಾ ಅಣೆಕಟ್ಟೆ ಹತ್ತು ಬಾರಿ ಬರಗಾಲ ಕಂಡಿದೆ. ಆಗಲೂ ಒಂದು ಬೆಳೆಗೆ ಈ ಜಲಾಶಯದಿಂದ ನೀರು ಲಭಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಹತ್ತರಂದು ರಾತ್ರಿ ಜಲಾಶಯ ಪೂರ್ಣ ಭರ್ತಿಯಾಗಿದ್ದ ದಿನವೇ ಚೈನ್ ಲಿಂಕ್ ತುಂಡಾದ ಕಾರಣ ಹತ್ತೊಂಬತ್ತನೇ ಕ್ರೆಸ್ಟ್‌ಗೇಟ್ ನೀರಲ್ಲಿ ಕೊಚ್ಚಿಕೊಂಡು ಹೋಗಿತ್ತು. ಒಂದೇ ವಾರದಲ್ಲಿ ಸ್ಟಾಪ್ ಲ್ಯಾಗ್ ಗೇಟ್ ಅಳವಡಿಸಿ ನೀರು ಪೋಲಾಗೋದನ್ನ ತಡೆಯಲಾಗಿತ್ತು. ಬಳಿಕ ತಜ್ಞರು ಅಣೆಕಟ್ಟೆಯ ಕೂಲಂಕುಷ ಪರಿಶೀಲನೆ ನಡೆಸಿದಾಗ ಉಳಿದ ಮೂವತ್ತೆರಡು ಗೇಟ್ಗಳನ್ನು ಬದಲಿಸಬೇಕು. ಎರಡ್ ಸಾವಿರದ ಇಪ್ಪತ್ತೈದರ ಮಳೆಗಾಲದಲ್ಲಿ ಗರಿಷ್ಠ ನೂರ ಐದು ಟಿಎಂಸಿ ಅಡಿ ಬದಲಿಗೆ ಎಂಬತ್ತು ಟಿಎಂಸಿ ಅಡಿಯಷ್ಟು ನೀರನ್ನು ಮಾತ್ರ ಸಂಗ್ರಹಿಸಿ ಇಡಬೇಕು, ತಪ್ಪಿದ್ದಲ್ಲಿ ಅಣೆಕಟ್ಟೆಗೆ ಅಪಾಯ ಇದೆ ಅಂತ ಎಚ್ಚರಿಸಿದ್ರು. ಹೀಗಾಗಿ ಈ ಬಾರಿ ಮುಂಗಾರು ಮಳೆ ಉತ್ತಮವಾಗಿದ್ರೂ ಸಾವಿರದ ಆರುನೂರ ಮೂವತ್ಮೂರು ಅಡಿ ಎತ್ತರದ ಬದಲಿಗೆ ಸಾವಿರದ ಆರುನೂರ ಇಪ್ಪತ್ತಾರು ಅಡಿ ಎತ್ತರದ ಮಟ್ಟದಲ್ಲೇ ನೀರು ನಿಲ್ಲಿಸಿ ಎಂಬತ್ತು ಟಿಎಂಸಿ ಅಡಿ ನೀರನ್ನು ಮಾತ್ರ ಸಂಗ್ರಹಿಸಲಾಗಿತ್ತು. ನೀರಿನ ಮಟ್ಟ ಸಾವಿರದ ಆರುನೂರ ಹದಿಮೂರು ಅಡಿಗೆ ತಲುಪಿದಾಗ ಕ್ರೆಸ್ಟ್ ಗೇಟ್ನ ಬೆಡ್ ಕಾಂಕ್ರೀಟ್ ಮಟ್ಟಕ್ಕಿಂತ ನೀರು ಕೆಳಗಡೆ ಇರಲಿದ್ದು ಗೇಟ್ ಅಳವಡಿಕೆ ಕಾರ್ಯ ಆರಂಭವಾಗಲಿದೆ. ಇದು ಡಿಸೆಂಬರ್ ಇಪ್ಪತ್ತರ ನಂತರ ನಡೆಯಲಿದೆ. ಅದಕ್ಕೆ ಮೊದಲಾಗಿ ಗೇಟ್ಗಳ ತಯಾರಿ ಕಾರ್ಯ ಹೊಸಪೇಟೆಯ ಟಿಬಿ ಡ್ಯಾಂ ಕಚೇರಿ ಸಮೀಪದಲ್ಲಿ ಅಹಮದಾಬಾದ್ ಮೂಲದ Hardware Tools and Machinery Project ಕಂಪನಿಯ ವತಿಯಿಂದ ನಡೀತಾ ಇದೆ. ಮೂರು ಗರ್ಡರ್ಗಳು, ಎರಡು ಎಂಡ್ ಬಾಕ್ಸ್ಗಳು, ಏಳು ಸ್ಲಿಮ್ ಪ್ಲೇಟ್ಗಳು ಜೋಡಣೆಯಾದಾಗ ಅರವತ್ತು ಅಡಿ ಅಗಲ, ಇಪ್ಪತ್ತೊಂದು ಅಡಿ ಎತ್ತರದ ಕ್ರೆಸ್ಟ್ ಗೇಟ್ ಸಿದ್ಧವಾಗುತ್ತೆ. ಸದ್ಯ ಇವುಗಳಿಗೆ ಪೇಂಟ್ ಮಾಡುವ ಕೆಲಸ ನಡೀತಾ ಇದ್ದು, ಅಣೆಕಟ್ಟೆಯಲ್ಲಿ ಗೇಟ್ ಅಳವಡಿಕೆಯಾದ ಬಳಿಕ ಕೊನೆಯ ಹಂತದ ಪೇಂಟಿಂಗ್ ನಡೆಯಲಿದೆ. ಒಂದೊಂದು ಗೇಟ್ ನಲವತ್ತೊಂಬತ್ತು ಟನ್ನಷ್ಟು ತೂಗಲಿದ್ದು, ಗೇಟ್ನ ಬಿಡಿ ಭಾಗಗಳನ್ನು ಪ್ರತ್ಯೇಕವಾಗಿ ಅಣೆಕಟ್ಟೆ ಸ್ಥಳಕ್ಕೆ ಸಾಗಿಸಿ ಅಲ್ಲಿ ಹಂತ ಹಂತವಾಗಿ ಜೋಡಣೆ ನಡೆಯಲಿದೆ. ಇನ್ನು ಗದಗ ನಗರದ ಹೊರವಲಯದಲ್ಲಿರುವ ಅಡವಿ ಸೋಮಾಪುರ ಬಳಿ ಕ್ರೆಸ್ಟ್ ಗೇಟ್ಗಳ ನಿರ್ಮಾಣ ಮಾಡಲಾಗಿದೆ. ಎಲ್ಲಾ ಕ್ರೆಸ್ಟ್ ಗೇಟ್ಗಳನ್ನು ಬದಲಿಸುವ ನಿರ್ಧಾರ ಮಾಡಿದ ನಂತರ ಎರಡ್ ಸಾವಿರದ ಇಪ್ಪತ್ತೈದರ ಜೂನಿಂದಲೂ ಕ್ರೆಸ್ಟ್ ಗೇಟ್ಗಳ ನಿರ್ಮಾಣ ನಡೆದಿದೆ. ಪೂರ್ಣಗೊಂಡ ಕ್ರೆಸ್ಟ್ ಗೇಟ್ಗಳ ಬಿಡಿಭಾಗಗಳನ್ನು ಗದಗ ನಗರದಿಂದ ಹೊಸಪೇಟೆಗೆ ಸಾಗಿಸಲಾಗ್ತಾ ಇದೆ. ಪ್ರಸ್ತುತ ಗದಗಿನಲ್ಲಿ ಏಳು ಕ್ರೆಸ್ಟ್ ಗೇಟ್ಗಳನ್ನು ನಿರ್ಮಿಸಲಾಗಿದೆ.
ಜಿಂದಾಲ್ ಮತ್ತು ವೈಜಾಗ್ ಉಕ್ಕಿನ ಕಾರ್ಖಾನೆಗಳಿಂದ ಅತ್ಯಂತ ಶ್ರೇಷ್ಠ ಗುಣಮಟ್ಟದ ಮತ್ತು ಐವತ್ತಕ್ಕೂ ಅಧಿಕ ವರ್ಷ ಬಾಳಿಕೆ ಬರುವಂತಹ ಕಬ್ಬಿಣದ ಪ್ಲೇಟ್ಗಳನ್ನು ತರಿಸಿಕೊಳ್ಳಲಾಗಿದ್ದು, ಈ ಪ್ಲೇಟ್ಗಳಲ್ಲಿ ಒಂದಿಷ್ಟು ಹುಳುಕು ಸಹ ಇಲ್ಲದಂತೆ ರೇಡಿಯೋಗ್ರಫಿ ಪರೀಕ್ಷೆ ನಡೆಸಿದ ಬಳಿಕವಷ್ಟೇ ಗೇಟ್ ನಿರ್ಮಾಣಕ್ಕೆ ಬಳಸಲಾಗುತ್ತೆ. ಪ್ರತಿ ಹಂತದಲ್ಲೂ ತಜ್ಞರ ಕಣ್ಗಾವಲಿನಲ್ಲೇ ಕಟ್ಟಿಂಗ್, ವೆಲ್ಡಿಂಗ್ನಂತಹ ಕೆಲಸಗಳು ನಡೀತಾ ಇದೆ. ಕ್ರೆಸ್ಟ್ ಗೇಟ್ಗಳ ವಿನ್ಯಾಸದಲ್ಲಿ ಬದಲಾವಣೆ ಇಲ್ಲದಿದ್ರೂ ಗರ್ಡರ್ಗಳು, ಸ್ಕಿನ್ ಪ್ಲೇಟ್ಗಳು, ಎಂಡ್ ಬಾಕ್ಸ್ಗಳ ನಿರ್ಮಾಣದಲ್ಲಿ ಇನ್ನಷ್ಟು ಬಲಿಷ್ಠತೆಗೆ ಒತ್ತು ನೀಡಲಾಗಿದೆ.